Hi friends, welcome back to Manjula's lifestyle vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ ಯಾವುದೇ ರೀತಿಯ ಅಡುಗೆ ರೆಸಿಪಿನ ತೋರಿಸ್ತಿಲ್ಲ, ಹಾಗೆ ಹಾಡುಗಳನ್ನು ಇಲ್ಲಿ ಹಾಕಲಿಲ್ಲ. ಬದಲಿಗೆ ಇವತ್ತು ನಿಮಗೆ ಒಂದು ಸಣ್ಣ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳಿ ಬಂದಿದ್ದೀನಿ. ಇನ್ಫಾರ್ಮೇಷನ್ ಅನ್ನೋದಕ್ಕಿಂತ ಇಲ್ಲಿ ನಮ್ಮ ನೈಬರ್ ಒಬ್ಬರ ಮನೆಯಲ್ಲಿ ನಡೆದಿರೋ ಅಂಥದ್ದು ಎಷ್ಟು ಮಾತ್ರ ನೀವು ನಂಬ್ತೀರಾ ನನಗೆ ಗೊತ್ತಿಲ್ಲ. ಯಾರೆಲ್ಲ ನಂಬ್ತೀರಾ, ಯಾರೆಲ್ಲ ನಂಬಲ್ಲ, ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಆದರೆ ಇದು ನಮ್ಮ ನೈಬರ್ ಒಬ್ಬರ ಮನೆಯಲ್ಲಿ ಹೇಳಿದರು ಅವರು ಈ ಥರ ಅಂತ. ಸರಿ, ಅದನ್ನು ನಾನು ನಿಮಗೆ ಯಾರಿಗಾದರೂ ಇದರ ಬಗ್ಗೆ ಗೊತ್ತಿದ್ದರೆ ಹೇಳ್ತೀರಾ ಅನ್ನೋ ಕಾರಣಕ್ಕೆ ಇದನ್ನು ನಾನಿಲ್ಲಿ ವಿಡಿಯೋಗೆ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಸೇರು ನಿಮಗೇನು ಕಾಣಿಸ್ತಿದೆಯಲ್ಲ, ಅದ್ರ ತುಂಬ ಅವರು ಅಕ್ಕಿನ ಇಟ್ಟಿದ್ದಾರೆ. ಇದನ್ನು ವರಮಹಾಲಕ್ಷ್ಮಿ ವ್ರತ ಮಾಡ್ತಾರಲ್ಲ, ವರಮಹಾಲಕ್ಷ್ಮಿ ಪೂಜೆ ಮಾಡುವಾಗ ದೇವಿನ ಕೂರ್ಸೋಕ್ಕೆ ಮುಂಚೆ ನಾವು ಈ ಥರ ಬಾಳೆ ಎಲೆಯಲ್ಲಿ ಅಥವಾ ತಟ್ಟೆಯಲ್ಲಿ ಅಕ್ಕಿನ ಹಾಕಿಬಿಟ್ಟು ಅದರ ಮೇಲೆ ದೇವರನ್ನ ಕೂರಿಸೋ ಅಂಥದ್ದು. ಇಲ್ಲಿ ಇವರು ಅದನ್ನೇ ಮಾಡಿದ್ದಾರೆ. ನೆಕ್ಸ್ಟ್ ಡೇ ಅಂದರೆ ಅವತ್ತು ಕೂರಿಸಿದಾದ್ಮೇಲೆ ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟ್ ಡೇ ಅಥವಾ ಮೂರು ದಿವಸ ಆದಮೇಲೆ ವಿಸರ್ಜನೆ ಮಾಡ್ತಾರಲ್ವ, ಆ ಟೈಮಿಗೆ ಎಲ್ಲ ಮತ್ತೆ ನಾವು ದೇವ್ರನ್ನೆಲ್ಲ ಇಳಿಸ್ಬಿಡ್ತೀವಲ್ಲ, ಅದೇ ಥರ ಇಳಿಸಾದ್ಮೇಲೆ ಅಕ್ಕಿ ಏನು ಅವರು ಇಟ್ಟಿದ್ರಲ್ಲ ಅದು ಮತ್ತೆ ಅವರು ಅಳತೆ ಮಾಡ್ತಾರೆ. ಏನಕ್ಕೆ ಅಂದರೆ ಇದು ಎಕ್ಸ್ಟ್ರಾ ಆಗಿದೆಯಾ ಹೆಚ್ಚಿದೆಯಾ ಅನ್ನೋದಕ್ಕೆ. ನೋಡಿ, ಅವ್ರು ಹೇಳ್ತಾರೆ, ಈ ಸೇರಲ್ಲಿ ಏನು ಅಕ್ಕಿ ಹಾಕಿದ್ರಲ್ವ ಅದು ಆಗಿ ಈ ತಟ್ಟೆಯಲ್ಲಿ ಏನಿದೆ ನೋಡಿ ಅಕ್ಕಿ ಈಗ ಅದು ಹೆಚ್ಚಳ ಆಗಿದೆ ಅನ್ನೋದು ಅವರು ಹೇಳ್ತಿರೋ ಅಂಥದ್ದು. ಅಂದರೆ ಸೇರಿಂದ ತುಂಬಿ ಕೆಳಗಡೆ ಇರೋ ಅಂಥ ಅಕ್ಕಿ ಕಾಳೆಲ್ಲ ಹೆಚ್ಚಾಗಿರೋದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಮತ್ತು ಈ ಅಕ್ಕಿನ ಅವರು ಅಕ್ಕಿ ಡಬ್ಬದಲ್ಲಿ ಹಾಕಿದ್ರೆ ಅದು ಹೆಚ್ಚಿದಂಗೆ ಇರುತ್ತೆ ಅನ್ನೋದು ಅವರ ಒಂದು ನಂಬಿಕೆ. ಈ ಥರ ನಿಮ್ಗೆ ಯಾರಿಗಾದರೂ ಅನಿಸಿದ್ಯಾ, ಈ ಥರ ನಂಬ್ತೀರಾ ಅಥವಾ ಆಗಿದೆಯಾ? ಎಷ್ಟು ಜನಕ್ಕೆ ಈ ಥರ ಗೊತ್ತಿದೆ ಅಥವಾ ಎಷ್ಟು ಜನಕ್ಕೆ ಗೊತ್ತಿಲ್ಲ, ಅಥವಾ ಗೊತ್ತಿರೋರು ಕಮೆಂಟ್ ಮಾಡಿ ಹೇಳಿ, ಗೊತ್ತಿಲ್ಲದೆ ಇರೋರು ಒಮ್ಮೆ ಇದನ್ನು ನೋಡಿ. ಇದು ನನಗೆ ಗೊತ್ತಿರಲಿಲ್ಲ, ಅವರು ನನಗೆ ತೋರಿಸಿ ಇದನ್ನು ಹೇಳಿದರು. ಮತ್ತು ಅವರು ಇದನ್ನು ಹಾಕಿದಾಗ ಇದರ ಫುಲ್ ಹಾಕಿದರು. ಆಮೇಲೆ ಇದನ್ನು ತೋರಿಸುವಾಗ ಈ ಥರ ಹೆಚ್ಚಳ ಆಗಿತ್ತು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರೆಲ್ಲ ಇದನ್ನು ನಂಬ್ತೀರಾ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Bye friends.